ನಾನು ನಿರ್ಮಲಾ ಸೀತಾರಾಮನ್ ಹೇಳಿರ್ತಕ್ಕಂಥ ಸ್ಟೇಟ್ಮೆಂಟ್. ಕಳೆದ ಹತ್ತು ವರ್ಷ ಹತ್ತು ಆರ್ಥಿಕ ವರ್ಷಗಳಲ್ಲಿ ಬ್ಯಾಂಕುಗಳು ರೈಟ್ ಆಫ್ ಮಾಡಿರುವ ವಸೂಲಾಗದ ಸಾಲದ ಒಟ್ಟು ಮೊತ್ತವು ಹದಿನಾರು ಲಕ್ಷದ ಮೂವತ್ತೈದು ಸಾವಿರ ಕೋಟಿ. ಹದಿನಾರು ಲಕ್ಷದ ಮೂವತ್ತೈದು ಸಾವಿರ ಕೋಟಿ ಅಂದರೆ ನಾನ್ ಪರ್ಫಾರ್ಮೆನ್ಸ್ ಅಸೆಟ್ ಅಂತ ಡಿಕ್ಲೇರ್ ಮಾಡ್ತಾರೆ, ಎನ್ ಪಿ ಎ ಅಂತ ಡಿಕ್ಲೇರ್ ಮಾಡ್ತಾರೆ. ವಸೂಲು ಮಾಡೋಕ್ಕಾಗಲ್ಲ ಅಂತ. ಸಾಲ ತಗೊಂಡಿರೋದಂತೂ ನಿಜ. ಹದಿನಾರು ಲಕ್ಷದ ಮೂವತ್ತೈದು ಸಾವಿರ ಸಾಲ ತಗೊಂಡಿರೋದಂತೂ ನಿಜ. ಅದು ವಾಪಸ್ ಬರಬೇಕಲ್ಲ.
ಈ ಎಲ್ಲ ಸಾಲವನ್ನ ಎರಡ್ ಸಾವಿರದ ಹದಿನಾಲ್ಕು ಪೂರ್ವದಲ್ಲಿ ಕೊಟ್ಟಿದ್ದು.
ಏ ಕೂತ್ಕೊಳ್ರಿ, ಆಯ್ತಲ್ಲ.
ಅಲ್ಲ ಕೇಳಿ ನಾನು, ಈ ಎಲ್ಲ ಸಾಲನ ಚಿದಂಬರಂ ಚೀಟಿ ಕೊಟ್ಟು ಸೋನಿಯಾ ಗಾಂಧಿ ಫೋನ್ ಮಾಡಿ ಕೊಡಿಸಿದ ಸಾಲಗಳು ಇವು.
ಹಾ ಹಾ ಯಾರು
ಇವೆಲ್ಲ
ಏ ಕುತ್ಕೊಳ್ಳ, ಏ
ಯಾರಾದ್ರೂ ಸಾಲ ಆಗಲಿ.
ಚಿದಂಬರಂ ಚೀಟಿ ಕೊಟ್ಟು ಸೋನಿಯಾ ಗಾಂಧಿ ಫೋನ್ ಮಾಡಿ ರಾಜೀವ್ ಗಾಂಧಿ Message ಕಳಿಸಿ ಕೊಡಿಸಿದ ಚೀಟಿ ಸಾಲಗಳಿವು.
ಕುತ್ಕೊಳ್ರಿ, ಕುತ್ಕೊಳ್ರಿ. ಏನೋ ಒಂದು ಆನ್ಸರ್ ಕೇಳಕ್ ಬರ್ಬೇಕು ಇವ್ರಿಗೆ. You don't have common sense to take even answer also. Just because you want to speak politically, ಸಾಕ್ ಮಾಡ್ರಿ ನೀವು.
ಇವೆಲ್ಲ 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 ನಿಮ್ ಪಾಪದ ಕೂಸು, ನಿಮ್ ಪಾಪದ ಕೂಸು, ನಿಮ್ ಪಾಪದ ಕೂಸು, ನಿಮ್ಮ ಪಾಪದ ಕೂಸು.
ಇವೇ ಇಂಥದ್ದೇ ಉತ್ತರಗಳು ಕೊಡೋದು ಅಲ್ಲ, ಇಂಥದ್ದೇ ಉತ್ತರಗಳು. ಬುದ್ಧಿವಂತಿಕೆ ನೋಡಿ ಎಷ್ಟಿದೆ, ಇಂಥದ್ದೇ ಉತ್ತರ, ಇನ್ನೇನಿಲ್ಲ, ಕೆಳಗೇನಿಲ್ಲ, ಬರೀ ಇಂಥದ್ದೇ ಉತ್ತರಗಳು ಕೇಳೋದು. ಭಾರಿ ಭಾರಿ ಇಂಥದ್ದೇ ಕ್ವಶನ್ಗಳು.
ಈ ಎಲ್ಲ ಸಾಲಗಳು ನಿಮ್ಮ ಪಾಪದ ಕೂಸು.
This is what you want answer. ಏನ್ ಮಾತಾಡ್ತೀರಿ?
ಈ ಎಲ್ಲ ಸಾಲಗಳು ನಿಮ್ಮ ಪಾಪದ ಕೂಸು, ನಿಮ್ಮ ಪಾಪದ ಕೂಸಿದು.
ಅದಕ್ಕೆ ಹಿಂಗಿರೋದು, ಅದಕ್ಕೆ ಈ ದೇಶ ಹಿಂಗಿರೋದು. ಬರೇ ಇವ್ ಬಿಟ್ರೆ ಏನಾರು ಮಾತಾಡಲ್ಲ,
ಮಾನ್ಯ ಅಧ್ಯಕ್ಷರೇ,
ಕೂಡ್ ಕೊಡ್ರಿ ಕೊಡ್ರಿ ಕೂಡ್ ಕೊಡ್ರಿ ಪಾಟೀಲ್.
ಬೇರೆ ಇಂಥ ಬಿಟ್ರೆ ಬೇರೆ ಏನ್ ಮಾತಿಲ್ಲ ಅಲ್ಲ, ಬೇರೆ ಮಾತಾಡ್ರಿ,
ಏ
ಈ ಈ ಎಲ್ಲ ನಿಮ್ಮ ಪಾಪದ
ಬೇರೆ ಮಾತಾಡ್ರಿ ಸಾಕು. ಬರೇ ಇವೇ ಮಾತಾಡ್ಬಿಟ್ರೆ
ಕೊಡ್ರಿ
ಕೂಸು, ಕಾಂಗ್ರೆಸ್ ಕಾಲದ ಪಾಪದ ಕೂಸಿದು, ಕಾಂಗ್ರೆಸ್ ಕಾಲದ ಪಾಪದ ಕೂಸಿದು.
Speak something which is sensible. ಆ ಸಾಕ್ ಬಿಡ್ರಿ, ಬರೇ ಇಂತ ಮಾತಾಡೋದೆ, ಇಂತ ಮಾತಾಡ್ಬಿಟ್ರೆ ಬೇರೆ ಏನಿಲ್ಲ. Speak something, speak something which is sensible. Sonia Gandhi phone ಮಾಡ್ದಂತ ಕೊಟ್ರಂತ ಏ ಮಾತಾಡೋದು. ಇದು ವಾಪಸ್ ತೆಗಿಬೇಕು, ಇದು ಕಡತದಿಂದ ವಾಪಸ್ ತೆಗಿಬೇಕಿದು, ಇದು ಕಡತದಿಂದ ವಾಪಸ್ ತೆಗಿಬೇಕು. ಸೋನಿಯಾ ಗಾಂಧಿ ಅವ್ರು ಫೋನ್ ಮಾಡಿದಾರೆ ಕೊಟ್ರಂತ ಹೇಳ್ತಾರ, ಅದು ಕಡತದಿಂದ ವಾಪಸ್ ತೆಗಿಬೇಕು, ನೀವು ಕಡತದಿಂದ ವಾಪಸ್ ತೆಗಿಬೇಕಿದು.
ಇವೆಲ್ಲ ಇವೆಲ್ಲ ಆನ್ ಅವೇ ಇವೆ ಇವೆ ಇವೆಲ್ಲ ಎನ್ಕ್ವೈರಿ ಆಗಿರೋ ರಿಪೋರ್ಟ್ ಇವು.
ನಾವ್ ಹೇಳೋಣ, ಅದಾನಿ ಅವರಿಗೆ ಮೋದಿ ಅವ್ರು ಫೋನ್ ಮಾಡಿ ಕೊಟ್ಬಿಟ್ರೆ ಅಂತ ಹೇಳೋಣ, ಅದಾನಿ ಅವರಿಗೆ ಮೋದಿ ಅವ್ರು ಫೋನ್ ಮಾಡಿ ಕೊಟ್ಬಿಟ್ರೆ ಅಂತ ಹೇಳ್ಬೋದ ನಾವ್ ಹಂಗೆ?
ಹಾ,
ಕಡತದಿಂದ ವಾಪಸ್ ತೆಗಿರೋದು, ಕಡತದಿಂದ ವಾಪಸ್ ತೆಗಿಬೇಕು.
ಯಾವುದು ಮೋದಿ ಕಾಲದ ಸಾಲ ಅಲ್ಲ, ಇವ್ಯಾವುದು ಮೋದಿ ಅವ್ರ ಕಾಲದ ಸಾಲ ಅಲ್ಲ.
ಸುಮ್ಮನೆ ಏನ್ ಬೇಕಿದ್ ಮಾತಾಡೋದು ಹಂಗೆ?
ಈ ಎಲ್ಲ ಕಾಂಗ್ರೆಸ್ ಕಾಲದ ಪಾಪದ ಕೂಸಿವು.
ಬರೇ ಇಂತವೇ. ಏ ಹತ್ತು ವರ್ಷ ಅಧಿಕಾರದಲ್ಲಿದ್ದೀರಿ, ಹತ್ತು ವರ್ಷ
ಇವೆಲ್ಲ ಕಾಂಗ್ರೆಸ್ ಕಾಲದ
ಕೊಡ್ರಿ ಕೊಡ್ರಿ.
ಅಧಿಕಾರದಲ್ಲಿದ್ದೀರಿ, ಅಧಿಕಾರದ ಬಗ್ಗೆ ಮಾತಾಡ್ರಿ.
ಯಾವುದು ಮೋದಿ ಕಾಲದಲ್ಲ,
ಏ ಕೊಡ್ರಿ ನೋಡಿ, ಒಂದ್ ನಿಮಿಷ ರೀ.
ಹದಿನಾರು ಲಕ್ಷ ಕೋಟಿ ಸಾಲ ಇದೆ, ಸಾಲ ಮನ್ನಾ ಮಾಡಿದಿರಿ. ಈ ದೇಶದ ಇನ್ನೂರು ಲಕ್ಷ ಕೋಟಿ ಸಾಲ ಇದೆ, ಅದ್ರ ಬಗ್ಗೆ ಚರ್ಚೆ ಮಾಡ್ರಿ.
ಏಯ್ ಕೊಡ್ರಿ ಇವ್ರೆ.
ಅದು ಅಂಬಾನಿ ಅದಾನಿ
ಸುಮ್ಮನೆ ಮಾತಾಡೋದು.
ಯಾವುದೇ ಸಾಲ ಮನ್ನಾ ಮಾಡಿಲ್ಲ, ಯಾವುದೇ ಸಾಲ ಮನ್ನಾ ಮಾಡಿಲ್ಲ.
ಏ ನಾರಾಯಣ ಸ್ವಾಮಿ ಹೇಳ್ರಿ,
ಇನ್ನೂರು ಲಕ್ಷ ಕೋಟಿ ದೇಶ ಸಾಲ, ಈ ದೇಶದ ಸಾಲ ಇನ್ನೂರು ಲಕ್ಷ ಕೋಟಿ ಇದೆ.
ಕೊಡ್ರಿ.
ಅದಾನಿ ಅಂಬಾನಿ ಅಂಬಾನಿ ಮೋದಿ ಮಾಡಿದ್ದಾರೆ,
ಏ ಕೊಡ್ರಿ
ಅದಾನಿ ಅಂಬಾನಿ ಸೂಟ್ ಕೇಸ್ ಇಟ್ಕೊಂಡು ನೀವು,
ಏ ಕೂತ್ಕೊಳ್ಳಿ ಕೂತ, ಇನ್ನೂ ಕಂಪ್ಲೀಟ್ ಮಾಡಿಲ್ಲ. ಏ
ಮೋದಿ ಮಾಡಿದ್ದಾರೆ. ಅದಕ್ಕೆ
ಅದಾನಿ ಅಂಬಾನಿ ಸೂಟ್ ಕೇಸ್ ಇಟ್ಕೊಂಡು
ನಾರಾಯಣ ಸ್ವಾಮಿ,
ಅದಾನಿ ಅಂಬಾನಿ ಫೋನ್
ಹೋಗ್ತೀರಲ್ರಿ.
ನಾನು
ಮಾಡಿದ್ದಾರೆ,
ಸರ್ ಟೂ ಮಿನಿಟ್ಸ್ ಮಾತಾಡ್ತೀನಿ sir.
ರವಿ ರವಿಗೆ ಉತ್ತರ ಕೊಡಕ್ಕೆ ಇನ್ನ ಕಂಪ್ಲೀಟ್
ನೋಡಿ, ಕೇಳಿ ಕೇಳಿ
Sir allow me two minutes sir.
ಮಾಡಿಲ್ಲ, ಉತ್ತರ ಕಂಪ್ಲೀಟ್ ಮಾಡಿಲ್ಲ
ಒಂದ್ ನಿಮಿಷ. ಏ
ಅದಾನಿ ಅಂಬಾನಿ ಫೋನ್
ನಾನು.
ರೇ ಏ ಪಾಟೀಲ ಕೊಡ್ರಿ ಒಂದ್ ನಿಮಿಷ, ಒಂದ್ ನಿಮಿಷ.
ಮಾಡಿದ್ದಕ್ಕೆ ಮೋದಿ ಅವರು ಮಾಡಿದ್ದಾರೆ. ಈಗ ಮಾನ್ಯ ಸಭಾಪತಿಗಳೇ,
ನಾರಾಯಣ ಸ್ವಾಮಿ ಕೊಡ್ರಿ ಒಂದ್ ನಿಮಿಷ.
ಏ ನಾರಾಯಣ ಸ್ವಾಮಿ
ಒಂದ್ ನಿಮಿಷ ತಡ್ರಿ, ನಾ ನಾ ಹೇಳ್ತೀನಿ ಕುತ್ಕೊಳ್ರಿ.
ಒಂದ್ ನಿಮಿಷ ಸರ್, ದಯವಿಟ್ಟು ಕರ್ ಸರ್ ಕರ್ತವ್ಯ ತೆಗಿಬೇಕು ನೀವು ಸರ್.
ನಾ ಹೇಳ್ತೀನಿ, ಕುತ್ಕೋತೀರಿ ನೀವು? ನೀವು ಕೂಡ್ತಿರ್ಲಿಲ್ಲ, ನೀವು ಕೂಡ್ತಿರ್ಲಿಲ್ಲ, ನೀವು ಕೂಡ್ತಿರ್ಲಿಲ್ಲ, ನೀವು ಕೂಡ್ತಿರ್ಲಿಲ್ಲ, ಕುತ್ಕೋರಿ.
ಅವರು ಸರ್ ಸೋನಿಯಾ ಗಾಂಧಿ ತಗೊಂಡ್ರೆ ಸರ್, ಅವರು ಸೋನಿಯಾ ಗಾಂಧಿ ಹೆಸರು.
ನೋಡಿ, ಈ ಸದನದಲ್ಲಿ ಬಂದ ರಿಪ್ಲೈ ಮಾಡುವಂಥ ವ್ಯಕ್ತಿಗಳು ಯಾರು ಇರುವುದಿಲ್ಲ, ಅವ್ರ ಹೆಸರನ್ನ ಇಲ್ಲಿ ಪ್ರಸ್ತಾಪ ಮಾಡಬಾರ್ದು. ಅದರಿಂದ ಸೋನಿಯಾ ಗಾಂಧಿ ಅವ್ರನ್ನ ಕಡತನ ತೆಗೆದಾಕಿ.
ನರೇಂದ್ರ ಮೋದಿ ಅವರ ಹೆಸರನ್ನ ಅವರು ಉಲ್ಲೇಖ ಮಾಡಿದ್ರು.
ನಾನು ಹೇಳ್ಬೋದು, ಪ್ರೈಮ್ ಮಿನಿಸ್ಟರ್ ಹೇಳ್ಬೋದು, ಪ್ರಧಾನಮಂತ್ರಿಗಳಿಗೆ ಪ್ರಧಾನಮಂತ್ರಿಗಳೇ ಆಯ್ತು
ನರೇಂದ್ರ ಮೋದಿ cannot Narendra Modi cannot Narendra Modi cannot
ಅದನ್ನು ತೆಗಿಬೇಕು, ತೆಗಿಬೇಕು.
ನಾ ಆಯ್ತು, ಕೂಡ್ರಿ ಕೂಡ್ರಿ ಕೂಡಿ, ಒಂದ್ ನಿಮಿಷ ಒಂದ್ ನಿಮಿಷ
ಹೌದು, ಅದನ್ನು ಅದನ್ನು ತೆಗಿಬೇಕು.
ಇದೆಲ್ಲ ಕಾಂಗ್ರೆಸ್ ಕಾಲದ ಪಾಪದ ಕೂಸು.
ಕೂಡಿ, ನಾ ಹೇಳ್ತೀನಿ. ನಾ ಒಂದ್ ನಿಮಿಷ ಒಂದ್ ಒಂದ್ ನಿಮಿಷ ಹೇಳ್ತೀನಿ, ನಾ ಹೇಳ್ತೀನಿ.
ಬೇಕಂದ್ರೆ ನೀವು ಎನ್ಕ್ವೈರಿ ಮಾಡಿ. ಈ ಬ್ಯಾಡ್ ಲೋನು ಎಲ್ಲ ಕಾಂಗ್ರೆಸ್ ಕಾಲದ ಪಾಪದ ಕೂಸಿದು.
ನಾ ಕೂಡ್ರಿ, ನೋಡಿ, ನಾ ಹೇಳ್ತೀನಿ ಕೇಳಿ. ಏ ಅರುಣ್ ಕೂಡಿ, ನಾ ಹೇಳ್ ಏ ರವಿ ಒಂದ್ ನಿಮಿಷ ಕೂಡಪ್ಪ, ಕೇಳಿ ನಾ ಒಂದ್ ನಿಮಿಷ.
ಸಭಾಪತಿಗಳೇ, ಈ ಎಲ್ಲ ಬ್ಯಾಡ್ ಲೋನು, ಈ ಹದಿನಾರು ಲಕ್ಷ ಕೋಟಿ ಬ್ಯಾಡ್ ಲೋನು
ನೋಡಿ, ಪ್ರಧಾನಮಂತ್ರಿಗಳಿದ್ದಂಥವ್ರು ಎಲ್ಲಾದರೂ ಅಪರ್ ಸಿಕ್ಕಾಗ ಹೇಳಕ್ಕೆ ಬರ್ತಿದೆ, ಮಾಡ್ತಾರ ಮಾಡ್ತಾರೆ ಪ್ರಧಾನಮಂತ್ರಿಗಳು. ಬಟ್ ಯಾರಿಲ್ಲಿ ಡಿಪೆಂಡ್ ಮಾಡ್ಕೊಳಕ್ಕಾಗೋದಿಲ್ಲ, ಅವ್ರ ಹೆಸರು ತಗೋಬೋದು. ನಾಯಕರ ನಾಯಕರ ನಾಯಕರು ಕೂಡ್ತಿಲ್ಲ ನೀನ, ಕೂಡ್ತಿಲ್ಲ ನೀನ, ಕೂಡಪ್ಪ.
ಮಿನಿಸ್ಟ್ರು ನೀರವ್ ಮೋದಿ ಕರ್ಕೊಂಡೋಗಿಲ್ಲ ದಾವೋಸ್ಗೆ, ಚೋಕ್ಸಿ ಕರ್ಕೊಂಡೋಗಿಲ್ಲ.
ಏನ್ರಿ ಹೇಳ್ರಿ ಇವ್ರಿಗೆ
ನೀರವ್ ಮೋದಿಗೆ, ಅದಾನಿಗೆ, ಅಂಬಾನಿಗೆ ಎಲ್ಲ ಸಾಲ ಕೊಟ್ಟು ನಿಮ್ ನಿಮ್ ಕಾಲದವೇ ವಿಜಯ್ ಮಲ್ಯಗೆ ಎಲ್ಲ ಸಾಲ ಕೊಟ್ಟವ್ರು ನೀವೇ, ನೀವೇ ನಿಮ್ ಕಾಲದಲ್ಲೇನೆ, ಕಾಂಗ್ರೆಸ್ ಕಾಲದಲ್ಲೇನೆ, ಕಾಂಗ್ರೆಸ್ ಆಡಳಿತದ ಅವಧಿನಲ್ಲೇನೆ ಈ ಎಲ್ಲ ಬ್ಯಾಡ್ ಲೋನು ಬ್ಯಾಡ್ ಲೋನ್ ಆಗಿದ್ದು ನಿಮ್ ಕಾಲದಲ್ಲೇನೆ ಕಾಂಗ್ರೆಸ್ ಪಾಪದ
ಇರ, ಬಿಡಿ ಬಿಡಿ. ನಾಯಕರ ಕೇಳ್ತೀರಿ ನೀವ? ಕೇಳ್ತಿಲ್ಲ, ಕೊಡಿ ಕೊಡಿ.
One of the finest answer you can give.
ಕೂಸಿದು. ಈ ಎಲ್ಲ Bad loan ಆಗಿದ್ದು ಕಾಂಗ್ರೆಸ್ ಪಾಪದ ಕೂಸು.
ನೀವು ಪ್ರಶ್ನೆ ನಮ್ಮನ್ನು ಕೇಳಿ ಉತ್ತರ ಈ ತರ ಮಾತಾಡಿ.
ಏನ್ರಿ ಇವರು?
ಪ್ರಶ್ನೆ ನಮ್ಮನ್ನು ಕೇಳೋದು, ಉತ್ತರ ಈ ತರ ಮಾತಾಡೋದು. ಸರ್ ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ ಅಣ್ಣ. ಏ ಒಂದ್ ನಿಮಿಷ ಕುತ್ಕೊಳ್ಳಿ ಸರ್. ಎರಡು ಎರಡು ಪ್ರಶ್ನೆ ಇದೆ ಸರ್. ಅಲ್ಲಲ್ಲ, ಏ ಒಂದ್ ನಿಮಿಷ. ಒಂದು ರವಿ ಅವ್ರು ಎರಡು ಪ್ರಶ್ನೆ ಹೇಳಿದ್ದಾರೆ. ಒಂದು ರೈಟ್ ಆಫ್ ಬಗ್ಗೆ, ವೇ ಆಫ್ ಬಗ್ಗೆ ಡಿಫರೆನ್ಸಿಯೇಷನ್ ಹೇಳಿದ್ರು. ಅದಕ್ಕೆ ಮಾನ್ಯ ಅಲ್ಲ ಮಾನ್ಯ ಮುಖ್ಯ ಅದೇ ಅದ್ರ ಬಗ್ಗೆ.
ನೀವು ಉತ್ತರ ಹೇಳ್ತೀರಿ? ಉತ್ತರ ಹೇಳಕತ್ತೀರಿ ನೀವು ಮುಖ್ಯಮಂತ್ರಿ ಪರವಾಗಿ?
ಹೌದು ಹೌದು, ಅದ್ರ ಬಗ್ಗೆ ಅದೇ ಮಾನ್ಯ ಮುಖ್ಯಮಂತ್ರಿ ಕೊಡ್ತಾರೆ.
ಮುಖ್ಯಮಂತ್ರಿ ಪರವಾಗಿ, ಅವ್ರ ಪರವಾಗಿ, ಅವ್ರ ಪರವಾಗಿ ಹೇಳ್ತೀರಿ?
ಆ ವಿಷಯಕ್ಕೆ ಎಪ್ಪತ್ಮೂರು
ಇಲ್ಲ, ನಾನು ಇನ್ನೂ ಕಂಪ್ಲೀಟ್
ಕೂಡಿಸ್ರಿ ಅವ್ರಿಗೆ,
ಎಪ್ಪತ್
ಕಂಪ್ಲೀಟ್ ಮಾಡಿಲ್ಲ. ಏ, ತಾಳೆ, ಆಮೇಲೆ ಆಮೇಲೆ ಮಾತಾಡೋದು.
ಕೂಡತ್ ಹೇಳ್ರಿ ಅವ್ರಿಗೆ. ಎಷ್ಟು ಚಟ ಐತೆ ಇದು?
ಉತ್ತರ.
ಏ ನಾಯಕರೇ ಕೂತ್ಕೊಳ್ರಿ ಪ್ಲೀಸ್, ನಾಯಕರೇ ಕೂತ್ಕೊಳ್ರಿ ಪ್ಲೀಸ್.
ಒಂದು ನಿಮಿಷ. ಏ ಕೇಶವ್, ಕೇಶವ್
ಇಲ್ಲ, ನಾನು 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 ಇನ್ನೂ ಕಂಪ್ಲೀಟ್
ನಾಯಕ್ ಇಲ್ಲ, ಅವ್ರು ಕರ್ದೀನಿ. ಒಂದು ಒಂದ್
ಕರೆದಿದ್ದಾರೆ,
ಮಾಡೇ ಇಲ್ಲ.
ಒಂದ್ ಸೆಕೆಂಡ್ ಒಂದ್ ಸೆಕೆಂಡ್ ಅವ್ರು ಕರ್ದೀನಿ.
ಕರೆದಿದ್ದಾರೆ ಸರ್, ಕರೆದಿದ್ದಾರೆ.
ಒಂದ್ ಸೆಕೆಂಡ್.
ಆಮೇಲೆ ನನಗೆ.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿ.